ನಿನ್ನೆ ಹೆಣ ಸುಡೋ ಜಾಗಕ್ಕೆ ಹೋದ್ನಲ್ಲ, ಒಂದೇ ಫೀಲಾಗಿದ್ದು, ನಿಜವಾಗ್ಲೂ ಬದುಕಿರೋವಾಗ ನೆಮ್ಮದಿ ಇಲ್ದಂಗೆ ಮಾಡೋ ಜನಗಳಿಗೆ ಸತ್ತಾಗ ನೆಮ್ಮದಿ ಸಿಗುತ್ತಲ್ವ ಇಲ್ಲಿ ಬಂದರೆ ಅಂತ ನನಗೆ ಅವಾಗ ಫೀಲ್ ಆಯಿತು. ಯಾಕಂದರೆ ಬದುಕಿರೋವಾಗ ಬಾಡಿಲೂ ನೋವಿದೆ ನನಗೆ, ಜನಗಳು ನೋವಿನ ಮೇಲೆ ನೋವು ಕೊಡ್ತಿದ್ದಾರೆ, ನಮ್ಮವರೇ ನಮಗೆ ನೋವಿನ ಮೇಲೆ ನೋವು ಕೊಡ್ತಿದ್ದಾರೆ. ದೇವರೇ, ನಾನು ಯಾವತ್ತು ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡೆ, ಅಷ್ಟು ಫೀಲ್ ಆಯಿತು. ಒಬ್ರಿಗೆ ಮೋಸ ಮಾಡ್ತಾಯಿಲ್ಲ, ಒಬ್ರಿಗೆ ತೊಂದರೆ ಕೊಡ್ತಾಯಿಲ್ಲ, ಒಬ್ಬಳೇ ಬದುಕ್ತಾ ಇದ್ದೀನಿ. ಒಬ್ರ ಹತ್ರ ನನ್ನ ಕುಟುಂಬ ಅಂತ ಹೇಳಿ ಒಬ್ರ ಹತ್ರ ಒಂದು ರೂಪಾಯಿ ಇಸ್ಕೊತಾ ಇಲ್ಲ, ನಂದೇ ಇಸ್ಕೊಂಡು ನನಗೆ ಮೋಸ ಮಾಡಿ ನನಗೆ ಇಷ್ಟು ನೋವು ಕೊಡ್ತಾರಲ್ಲ, ಇನ್ನು ಚೆನ್ನಾಗಿ ಕೈ ಕಾಲಿರೋರ್ಗೆ ಎಷ್ಟೆಲ್ಲ ನೋವು ಕೊಟ್ಟಿರ್ಬೋದು. ನನಗೆ ಅಯ್ಯೋ ಅನ್ನ ಅನ್ನ ಅಂತ ಜನಗಳು ಸಿಗ್ತಾ ಇಲ್ವಲ್ಲ ನನಗೆ. ಅವ್ರ ಜಾಗದಲ್ಲಿ ನಾನಿರಬೇಕಾಗಿತ್ತು ಅಂತ ಒಂದು ಕಡೆ ಫೀಲ್ ಆಗಿಬಿಡ್ತು. ಸತ್ತಾಗ ನಿಜವಾಗ್ಲೂ ಈ ದೇಹದಲ್ಲಿ ಆಗೋ ನೋವು ಗೊತ್ತಾಗಲ್ಲ, ದಿನಾ ಸೊಂಟ ನೋವು, ಹೆಂಗೆ ಬದುಕಬೇಕು ಅಂತ ಹೋರಾಡೋ ಪರಿಸ್ಥಿತಿಲಿ ನಾನು ಇವ್ರ ಹತ್ರ ಹೆಂಗೆ ಬಿಡಿಸ್ಕೋಬೇಕು, ಇವ್ರ ಹತ್ರ ನಾನು ಹೆಂಗೆ ದುಡಿಮೆ ಮಾಡಬೇಕು, ಇವ್ರ ಹತ್ರ ನಾನು ದುಡ್ಡು ಹೆಂಗೆ ಇಸ್ಕೋಬೇಕು ಅಂತ ಹೇಳಿ ಓಡಾಡೋ ಪರಿಸ್ಥಿತಿ ಬಂದಿದೆ. ಕಾಲಾಗಲ್ಲ, ಸೊಂಟ ನೋವು, ಸೊಂಟ ಮುರಿದಿದೆ. ಈ ಪರಿಸ್ಥಿತಿಲಿ ನನ್ನದೇ ದುಡ್ಡಿಗೆ ನಾನೇ ಹೋರಾಡ್ತಾ, ಮತ್ತು ನನ್ನ ಬಾಡಿ ನೋವಿಗೂ ನಾನು ಹೋರಾಡಬೇಕು, ಇವ್ರಿಗೂ ಹೋರಾಡಬೇಕು ಅಂದರೆ ಮತ್ತು ಮನುಷ್ಯ ಬದುಕಿರೋದೆಲ್ಲಿ, ನೆಮ್ಮದಿ ಎಲ್ಲಿದೆ? ನನ್ನೊಂದು ವಿಚಿತ್ರ ಒಂದು ಲೈಫ್ ಸ್ಟೋರಿ ಅಂತ ಹೇಳ್ಬೋದು. ಎಷ್ಟೊಂದು ಜನ ವೀಡಿಯೋ ನೋಡ್ತಿದ್ದೀರಾ, ತುಂಬ ಸಮಾಧಾನ ಹೇಳ್ತೀರಾ. ನಿಮ್ಮ ಪ್ರತಿ ಕಮೆಂಟ್ಗಳನ್ನ ನಾನು ಓದ್ತೀನಿ. ಆಮೇಲೆ ನೀವು ಮಾಡೋ ಪ್ರತಿ ಕಮೆಂಟ್ ಕೂಡ ನನಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ನೀವು ಒಂದೊಂದು ಕಮೆಂಟ್ ಹಾಕ್ದಾಗಲೂ ನನಗೆ ತುಂಬ ಧೈರ್ಯ ಬರುತ್ತೆ. ನಾನು ಧೈರ್ಯ ಮಾಡಿದ್ದೀನಿ, ಹೌದು, ಧೈರ್ಯ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ನೀವು ಹಾಕೋ ಕಮೆಂಟ್ಸ್ಗಳು, ನೀವು ಹಾಕೋ ರೆಸ್ಪಾನ್ಸ್ ಇದೆಯಲ್ಲ, ಅದು ತುಂಬ ನನ್ನ ಪುಷಪ್ ಮಾಡುತ್ತೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಎಲ್ರಿಗೂ ಧನ್ಯವಾದಗಳು. ಯಾಕಂದರೆ ಇಷ್ಟರವರೆಗೂ ನೀವೇ ಬೆಳೆಸಿರೋದು ನನ್ನ. ಯಾಕಂದರೆ ಒಂದು ಯೂಟ್ಯೂಬಿಂದ ಇವತ್ತೇನೋ ಒಂದು ಬರ್ತಿದೆ, ನಾನು ದುಡಿತಾ ಇದ್ದೀನಿ ಜೊತೆಗೆ, ಮತ್ತು ನನ್ನ ಮನೆ ನಿಭಾಯಿಸೋ ಅಷ್ಟು ಕಲ್ತಿದ್ದೀನಿ. ಆಮೇಲೆ ಇನ್ನೂ ಕಷ್ಟ ಇದೆ, ಕಷ್ಟ ಅಂದರೆ ತುಂಬ ಕಷ್ಟ. ಇವಾಗ ಓಡಾಡೋರು ದುಡಿಯೋರಿಗೇ ಅವ್ರಿಗೆ ತುಂಬ ಕಷ್ಟ ಇರುತ್ತೆ. ಬಟ್ ನಾನು ಈ ಮನೇನ ಈ ಥರ ಬೆನ್ನು ಮುರಿದಿದ್ರೂ ನಡ್ಸ್ಕೊಂಡು ಹೋಗ್ತಿದ್ದೀನಿ ಅಂದರೆ, ಅದೇನೋ ಹೇಳ್ತಾರಲ್ಲ, ಬಂಡ ಧೈರ್ಯ ಮಾಡಿದ್ದೀನಿ ಅಂತ. ಆ ಬಂಡ ಧೈರ್ಯನ ಯಾವತ್ತೋ ಮಾಡಿಬಿಟ್ಟೆ. ಯಾಕೆ ಮಾಡಿದೆ ಅಂತ ಹೇಳ್ತೀನಿ ನೋಡಿ. ಸೂಸೈಡ್ ಮಾಡ್ಕೊಂಡು ಸತ್ತಿಲ್ಲ ನಾನು. ಸೊ ಸತ್ತಿಲ್ಲ ಅಂದಮೇಲೆ ದೇವ್ರು ಏನಕ್ಕೋ ಒಂದು ಬದುಕಿಸಿದ್ದಾನೆ ಅನ್ನೋದೊಂದು ನಂಬಿಕೆ. ಆ ನಂಬಿಕೆ ಮೇಲೆ ಬದುಕ್ತಾ ಇದ್ದೀನಿ. ಎಷ್ಟು ದಿನ ಆಗುತ್ತೋ ಹೋರಾಡೋದಕ್ಕೆ ಅಷ್ಟು ದಿನ ಹೋರಾಡ್ತೀನಿ ನಾನು. ಅಷ್ಟು ಧೈರ್ಯ ತುಂಬ್ಕೊಂಬಿಟ್ಟಿದ್ದೀನಿ ನಿಜವಾಗ್ಲೂ ನನ್ನೊಳಗಡೆ. ನನ್ನನ್ನು ನೋಡೋರು ಕಲಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಕರೆಂಟ್ ಬಂತು. ಬಟ್ ನಾನಂತೂ ನಿಜವಾಗ್ಲೂ ಸಾಯೋವರೆಗೂ ಹೋರಾಡೇ ಸಾಯ್ತೀನಿ ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟೈತೆ. ನನ್ನ ಜೀವನದಲ್ಲಿ ನನ್ನ ಹಣೆ ಬರದಲ್ಲಿ ಬರ್ದಿರೋದೇ ಅದು, ನೀನು ಹೋರಾಡ್ತಾನೆ ಸಾಯ್ತೀಯ, ಅದಕ್ಕೆ ನಿನ್ನನ್ನು ನಾನು ಭೂಮಿ ಮೇಲೆ ಇನ್ನೂ ಬದುಕಕ್ಕೆ ಬಿಟ್ಟಿದ್ದೀನಿ. ಆಕ್ಸಿಡೆಂಟ್ ಅಂತ ಮೇಜರ್ ಆಕ್ಸಿಡೆಂಟ್ ಆದರೂ ನೀನು ಸತ್ತಿಲ್ಲ, ಆಮೇಲೆ ಸೂಸೈಡ್ ಮಾಡ್ಕೊಂಡ್ರು ಸತ್ತಿಲ್ಲ, ಇಲ್ಲ ಇನ್ನು ಮುಂದೆ ಏನೋ ಒಂದು ಮಾಡಿ ಬದುಕ್ತೀಯಾ ಅಂತ ದೇವರೇ ಬದುಕಿಸ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ ಭೂಮಿ ಮೇಲೆ.
ಒಂದು ಕಡೆ ಅಳ್ತೀನಿ, ಒಂದು ಕಡೆ ನಗ್ತೀನಿ. ಒಬ್ಬಳೇ ಎಲ್ಲ ಮಾಡೋದು, ಒಬ್ಬಳೇ, ಜೊತೆಗಂತೂ ಯಾರಿಲ್ಲ. ಬಟ್ ಇವತ್ತು ಯೂಟ್ಯೂಬಿಂದ ಇಷ್ಟು ಜನ ಇದ್ದೀರಾ ಅಂದರೆ 14,300 ಚಿಲ್ಲರೆ ಜನ ಆಗಿದ್ದಾರೆ. ಇಷ್ಟು ಜನ ನನ್ನ ಜೊತೆ ನಿಂತಿದ್ದೀರಾ. ಆಮೇಲೆ ಫೇಸ್ಬುಕ್ಕಲ್ಲಿ 75,000 ಜನ ಇದ್ದಾರೆ. ಸೊ ನಾನು ಹಾಕಿದ ಒಂದು ವೀಡಿಯೋ ಇವತ್ತು ವೈರಲ್ ಆಗಿದೆ. ನನ್ನ ಒಬ್ಬರು ದೇವ್ರ ಹತ್ರ ಕರ್ಕೊಂಡು ಹೋಗೋಕೆ ಬಿಡೋಕ್ಕೆ ದಾರಿ ಮಾಡಿದ್ದೆ ನೀವುಗಳು. ನೀವೊಂದಷ್ಟು ಜನ ನನಗೆ ಕಾಂಟ್ಯಾಕ್ಟ್ ಕೊಟ್ರ, ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಅದರಲ್ಲೂ US ಇಂದ ನನಗೆ ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು. ಆ್ಯಕ್ಚುಲಿ US ಇಂದ ಒಂದು ನಾಲ್ಕೈದು ಜನ ವೀಡಿಯೋ ನೋಡ್ತಾರೆ, ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ನನ್ನ ಕಾಂಟ್ಯಾಕ್ಟ್ ಅವ್ರಿಗೆ ಕೊಟ್ಟು, ಅವರ ಕಾಂಟ್ಯಾಕ್ಟ್ ತಂದು ನನಗೆ ಕೊಟ್ಟು, ಮತ್ತು ನನ್ನ ವೀಡಿಯೋಗಳ್ನ ಅವ್ರಿಗೆ ಶೇರ್ ಮಾಡಿ ಅವರಿಗೆ ನನ್ನ ವಿಷಯನ ಮುಟ್ಸಿರೋದಕ್ಕೆ ತುಂಬ thanks ಹೇಳ್ತೀನಿ. ಸೊ ಅವರಿಂದ ಇವತ್ತು ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಮೇಲೆ ನಾನು ಅವತ್ತು ನಿನ್ನೆ ಹೋಗಿ ವೀಡಿಯೋ ಮಾತಾಡಿ, ಮತ್ತು ನಾನೊಂದು ಇದನ್ನು ಹೇಳ್ತೀನಿ, ಯಾವುದೇ ಫೇಕ್ ಇಲ್ಲ. ಯಾಕಂದರೆ ನಾನು ಯಾವುದೂ ಫೇಕ್ ಮಾಡ್ಕೊಂಡು ಬದುಕ್ತಾ ಇಲ್ಲ. ಸೊ ನನ್ನ ರಿಯಾಲಿಟಿ ನೋಡಿ ನೀವು ಕೂಡ ನನಗೆ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಮತ್ತು ಫಾಲೋ ಮಾಡ್ತಾಯಿದ್ದೀರಾ, ಮತ್ತು ವೀಡಿಯೋಸು ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟಿಂದ ನನಗೆ ಒಂದು ಇನ್ಕಮ್ ಅಂತ ಬರುತ್ತೆ. ನೀವು ಹಾಕೋ ಮೆಸೇಜು, ಕಮೆಂಟ್ಸ್ಗಳು ಎಲ್ಲದಕ್ಕೆ ಆ್ಯಡ್ ಆಗುತ್ತೆ. ನೀವು ಕೊಡೋ ಲೈಕ್ ಕೂಡ ಆ್ಯಡ್ ಆಗುತ್ತೆ. ಸೊ ನೀವು ವೀಡಿಯೋ ನೋಡೋರು ಯಾವುದೇ ಕಾರಣಕ್ಕೂ ಮರಿದೇನೆ ಒಂದು ಲೈಕ್ ಕೊಡಿ, ಮತ್ತು ನೀವು ಹಾಕೋ ಒಂದೊಂದು ಕಮೆಂಟ್ ಕೂಡ ಅದಕ್ಕೆ ಆ್ಯಡ್ ಆಗುತ್ತೆ. ಸೊ ನೀವು ಪ್ರತಿದಿನ ಒಂದು ಕಮೆಂಟ್ ಆದರೂ ಹಾಕಿ ನನಗೋಸ್ಕರ, ನನ್ನ ವೀಡಿಯೋಗೋಸ್ಕರ. ಮತ್ತು ನಾನು ವೀಡಿಯೋ ಇಷ್ಟು ಮಾಡಿರ್ತೀನಿ, ಅಷ್ಟುದ್ದ ವೀಡಿಯೋ ನೋಡೋದ್ಮೇಲೆ ಏನಾದರೂ ಒಂದು ಅನಿಸುತ್ತೆ ನಿಮಗೆ, ಏನಾದರೂ ಇವ್ರಿಗೊಂದು ಲೈಕಾದ್ರೂ ಕೊಡಬೇಕು, ಇಲ್ಲ ಒಂದು ಕಮೆಂಟ್ ಆದರೂ ಹಾಕಬೇಕು ಅಂತ. ಸೊ ಶೇರ್ ಕೂಡ ಮಾಡೋದ್ರಿಂದ ತುಂಬ ಉಪಯೋಗ ಇದೆ ನನಗೆ. ಸೊ ಇದನ್ನಾದರೂ ಮಾಡಿ. ನೀವು ಇಂಡೈರೆಕ್ಟಾಗಿ ಮಾಡೋ ಉಪಕಾರ ನನಗೆ ದೊಡ್ಡ ಉಪಕಾರ ಥರ ಆಗುತ್ತೆ. ಸೊ ಯೂಟ್ಯೂಬು ಅಷ್ಟು ನನಗೆ ಇದಾಗ್ತಿದೆ. ಯಾಕಂದ್ರೆ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇದರಲ್ಲಿ 1 ರೂಪಾಯಿ ಆದರೂ ನಾನು ಸಂಪಾದನೆ ಮಾಡ್ತೀನಿ ಅಂತ. ವ್ಲಾಗ್ ಚಾನಲ್ ಫಸ್ಟ್ ಮಾಡ್ತೀನಿ, ಹೆಂಗಪ್ಪ ಇದರಲ್ಲಿ ದುಡ್ಡು ಬರುತ್ತೆ ನನಗೆ, ನಿಜವಾಗ್ಲೂ ಬರುತ್ತಾ? 3 ಚಾನಲ್ ಮಾಡಿದ್ದೀನಿ, ಯಾವ ಚಾನಲ್ ರನ್ನಿಂಗಲ್ಲಿಲ್ಲ, ಹೋಯ್ತು, ಅಲ್ಲಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಹಳೇದು ಒಂದು ಚಾನಲ್ ಇದೆ ನಂದು, ಅದರಲ್ಲೂ 5,500 ಸಬ್ಸ್ಕ್ರೈಬರ್ ಇದ್ದಾರೆ, ಆದರೆ ವ್ಯೂಸ್ ಹೋಗಲ್ಲ ಅದರಲ್ಲಿ. ಅದಕ್ಕೆ ಹೊಸ ಚಾನಲ್ ಮಾಡಿದೆ ನೋಡೋಣ ಅಂತ. ಬಟ್ ನೀವುಗಳು ನನ್ನ ಅಷ್ಟು ಚೆನ್ನಾಗಿ ನಮ್ಮನೆ ಜನ ಅನ್ನೋ ಥರ ನೋಡ್ತಿರಲ್ಲ, ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಸೊ ನನ್ನ ವೀಡಿಯೋ ಪ್ರತಿದಿನ ಬೆಳಗ್ಗೆ ನೋಡೋರಿದ್ದಾರಂತೆ. ಸೊ ನೀವು ಹೇಳೋ ಒಂದೊಂದು ಕಮೆಂಟ್ ಕೂಡ ನನಗೆ ರಿಯಾಲಿಟಿ ತೋರಿಸ್ತಿದೆ ನಾನೇನು ಅನ್ನೋದ. ಸೊ ನಿಮ್ಗೆಲ್ರಿಗೂ ತುಂಬ thanks ಹೇಳ್ತೀನಿ. ಯೂಟ್ಯೂಬಲ್ಲಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ, ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವೀಡಿಯೋ ನೋಡೋ ಪ್ರತಿಯೊಂದು ವೀಡಿಯೋಗೂ ಒಂದೊಂದು ಲೈಕ್ ಕೊಡ್ತಾಯಿರಿ, ಆಮೇಲೆ ಒಂದೊಂದು ಕಮೆಂಟ್ ಹಾಕ್ತಾಯಿರಿ, ಎಲ್ಲವೂ ಕೂಡ ಆ್ಯಡ್ ಆಗುತ್ತೆ ಯೂಟ್ಯೂಬಲ್ಲಿ. ಸೊ ತುಂಬ thanks ಹೇಳ್ತೀನಿ ನಾನು ನಿಮ್ಮೆಲ್ರಿಗೂ.